NCI ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ PH Naikodi.
ಬಾಗೇವಾಡಿ ತಾಲೂಕಿನ ಜಾಯವಾಡಗಿ ಗ್ರಾಮದಿಂದ ಹೊಲಕ್ಕೆ ಹೋಗುವ ರಸ್ತೆಯು ಸುಮಾರು ದಿನಗಳಿಂದ ತಗ್ಗು ಬಿದ್ದು ಸ್ವಲ್ಪ ಮಳೆ ಬಂದರೆ ಸಾಕು ಅಲ್ಲಲ್ಲಿ ನೀರು ನಿಂತು ಆ ರಸ್ತೆಯಲ್ಲಿ ಬೈಕ್, ಟ್ರ್ಯಾಕ್ಟರ್ಗಳು ಅಷ್ಟೇ ಅಲ್ಲದೆ ಮನುಷ್ಯರು ಸಹಿತ ನಡೆದುಕೊಂಡು ಹೋಗುವುದು ತುಂಬಾ ಕಷ್ಟವಾಗಿತ್ತು. ಮಳೆ ಬಂದರೆ ಸಾಕು ಒಂದೆರಡು ದಿನ ಆ ರಸ್ತೆಯಲ್ಲಿ ನಡೆದಾಡುವುದೇ ಒಂದು ದೊಡ್ಡ ಸವಾಲು ಆಗಿತ್ತು. ಗ್ರಾಮ ಪಂಚಾಯಿತಿ ಅಧಿಕಾರಿಗಳಿಗೆ ಮತ್ತು ಸ್ಥಳೀಯ ಮೆಂಬರ್ಗಳು ಕೂಡ ನಮ್ಮ ಸಮಸ್ಯೆಗೆ ಸ್ಪಂದನೆ ನೀಡಲಿಲ್ಲ. ಅದಕ್ಕೆ ಈ ರಸ್ತೆಗೆ ಹೊಂದಿರುವ ಎಲ್ಲ ರೈತರು ಸೇರಿ ತಲಾ 1000 ರೂಪಾಯಿ ಹಾಕಿ ತಮ್ಮ ಸ್ವಂತ ಹಣದಿಂದ ರಸ್ತೆಯ ಸುಧಾರಣೆ ಮಾಡಿದ್ದೇವೆ. ಆದರೆ ಈಗ ಕೆಲವು ಬ್ಯಾಕೋಡ್ ಗ್ರಾಮ ಪಂಚಾಯಿತಿಯ ಸ್ಥಳೀಯ ಕೆಲ ಸದಸ್ಯರು ರೈತರು ಪಟ್ಟಿ ಹಾಕಿ ಸ್ವಂತ ಹಣದಿಂದ ಸುಧಾರಣೆ ಮಾಡಿದ ರಸ್ತೆಯ ಕೆಲಸದ ಫೋಟೋ ತೆಗೆದುಕೊಂಡು ಬಿಲ್ ಎತ್ತುವ ಪ್ರಯತ್ನ ಮಾಡುತ್ತಿದ್ದಾರೆ. ಆದರೆ ಈ ರಸ್ತೆಯ ಫೋಟೋ ಬಳಸಿಕೊಂಡು ಯಾರಾದರೂ ಬಿಲ್ ಎತ್ತಿದರೆ ಅವರ ಮೇಲೆ ದೂರು ಸಲ್ಲಿಸಲಾಗುವುದು ಎಂದು ಈ ರಸ್ತೆಗೆ ಹೊಂದಿದ ರೈತರಾದ ಮಾಂತಯ್ಯ ಹಿರೇಮಠ್, ಚಂದಪ್ಪ ಕರಳಿ, ಸಾಯಿಬಣ್ಣ ಕರಳಿ, ಸಿದ್ದಪ್ಪ ದಿಂಡವಾರ್, ರಾಜಶೇಖರ್ ದಿಂಡವಾರ್, ಬಸವರಾಜ್ ಮಾದರ್, ಯಮನಪ್ಪ ಚಲವಾದಿ, ಮರೆಪ್ಪ ಚಲವಾದಿ, ಸೋಮಣ್ಣ ಕರಳಿ, ಸೋಮಪ್ಪ ಮಾದರ್ ಸೇರಿದಂತೆ ಇನ್ನಿತರರು ರೈತರು ಮಾತನಾಡಿದರು. ವರದಿ ಮುತ್ತು ಎನ್ ಬೀರ್ಗೊಂಡ, ಮುದ್ದೇಬಿಹಾಳ್.
ಮೊದಲ ಹಳೆ ರಸ್ತೆ ಐತ್ರಿ ಸರ್ ಇದು.
ಹ್ಞೂ.
ಇದು ಏನದ, ನಾವು ಪಂಚಾಯತಿಯವ್ರು ಸೇರಿ ಪಂಚಾಯತಿಯವ್ರಿಗೆ ಕೇಳಿದೇವಿ, ಮಾಡಲಿಲ್ಲ ಈ ರಸ್ತೆ.
ಹ್ಞೂ.
ನಾವೇ ರೈತರು 55 ಮಂದಿ ರೈತರು ಸೇರಿ ನಾವೇ ಸ್ವಂತ ದುಡ್ಡಿನಿಂದ ಈ ರಸ್ತೆ ಮಾಡೇವಿ.
ಹ್ಞೂ.
ಬ್ಯಾಕ್ವರ್ಡ್ ಪಂಚಾಯತಿಯಿಂದ ನಮ್ಗೆ ಏನೋ ಒಂದು ರೂಪಾಯಿ ಅನುದಾನ ಸಿಕ್ಕಿಲ್ಲ. ಸರಿಯಾಗಿ ಕುಡಿಲಾಕ ನೀರಿಲ್ಲ, ಏನೂ ಇಲ್ಲ. ನಾವು ಏನೇ ಕೇಳಿದ್ರು ಪಂಚಾಯತಿಯವ್ರು ಅನುದಾನ ಬಂದಿಲ್ಲ, ಅನುದಾನ ಬಂದಿಲ್ಲ ಅಂತೇಳಿ ನಮ್ಗೆ ಮೋಸ ಮಾಡ್ಕೊತ ಹೊಂಟಾರ. ಈ ಥರ ಇದಕ್ಕೇನು ಮೇಲಾಧಿಕಾರಿಗಳು ಯಾರೇ ಸಂಬಂಧಪಟ್ಟವ್ರು ಇದಕ್ಕೆ ಏನದ ಈ ನಮ್ಗೆ ಏನೇ ಮಾಡೋದಿದ್ರು ಪಂಚಾಯತಿ ಮೆಂಬರ್ಗಳು ಸುಳ್ಳು ಹೇಳ್ಕೊತಾನೆ ಹೊಂಟಾರ. ಮೊದಲು ಏನದ, ನಮಗೆ ಬರುವಂಥ ಅನುದಾನ ತಾವೇ ತಿಂದ ಕರೆ ಪಂಚಾಯತಿ ಮೆಂಬರ್ಗಳು PDOಗಳು ಇದಕ್ಕೆ ಶಾಮೀಲಾಗ್ಯಾರ. ಯಾವುದೇ ಒಂದು 10 ರೂಪಾಯಿ ಕೆಲಸ ನಮ್ಗೆ ಯೋಜನೆ ತಂದು ನಮಗೆ ಬಂದು ಮುಟ್ಸಿಲ್ಲ ನಮ್ಮ ಹಳ್ಳಿಗೆ. ಇದಕ್ಕೇನದ ಅಧಿಕಾರಿಗಳು ಅವ್ರಿಗೆ ಸರಿಯಾದಂಥ ಆ್ಯಕ್ಷನ್ ತೊಗೋಬೇಕು.
ನೀವು ಇಲ್ಲಿಂದ ಈ ಕಡೆ ಹೊಲಗಳು ಎಷ್ಟು ಅದಾವ ಅಂದಾಜಲ್ಲಿ?
ಸುಮಾರು ಒಂದು 300-400 ಎಕರೆ ಆಗ್ತದೆ ಈ ರಸ್ತೆಗೆ ಸಂಬಂಧಪಟ್ಟಂಗೆ.
ಹ್ಞೂ.
ಮೇನ್ ಈ ಏರಿಯಾ ಇದೇ ರಸ್ತೆಗೆ ಮೇನ್ ಎಲ್ಲ ಜಾಸ್ತಿ ಹೊಲಗಳು ಇರೋದು.
ಹ್ಞೂ.
ಹಾಂ,
ಇದನ್ನೇನದ ಪಂಚಾಯತಿಲಿಂದ ರಸ್ತೆ ಸುಧಾರಣೆ ತಾಯಿ ಕೊಟ್ಟಿಲ್ಲ.
ಇಲ್ಲ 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 ಇಲ್ಲ, ಪಂಚಾಯತಿಯಿಂದ ಇಲ್ಲ, ನಾವೇ ಮಾಡಿರೋದು.
ಹ್ಞೂ. ಇದು ಮೊದಲೆಲ್ಲ ತಗ್ಗು ಪ್ರದೇಶ ಇತ್ತಿಲ್ಲಿ, ನೀರು ಅದು ನಿಲ್ತಿತ್ತು.
ಹಾಂ, ತಗ್ಗು ಪ್ರದೇಶ, ನೀರು ಹಾಂ, ನಾವೇ ಮಾಡ್ಕೊಂಡ್ವಿ.
ಇದನ್ನೆಲ್ಲ ನೀವೇ ಮಾಡಿರೋದು? ಹ್ಞೂ. ನೀವೇ ಎಲ್ಲ ರೈತರ ಪಟ್ಟಿ ಹಾಕಿ ಮಾಡಿರೋದು?
ಹಾಂ,
ಹಾಂ. ಅಂದಾಜಿದು ಖರ್ಚು ಎಷ್ಟು ಏಟಾಗೈತೆ ಅದು ಇದು ಮಾಡಕ್ಕೆ?
ಒಂದು 2 ಲಕ್ಷ ರೂಪಾಯಿ ಖರ್ಚಾಗಿದೆ.
2 ಲಕ್ಷ ರೂಪಾಯ್ದು ಕೆಲಸ ಆಗೈತಿ.
2 ಲಕ್ಷ ರೂಪಾಯಿ ಕೆಲಸ.
ಇದು ನೀವೇ ಮನುಷ್ಯ ಪಟ್ಟಿ ಹಾಕಿ ಮಾಡ್ಯಾರ ನೀವು ಇಷ್ಟು ಮಂದಿ?
ನಾವೇ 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 ಸ್ವಂತ, ನಾವೇ ದುಡ್ಡು ಖರ್ಚು ಸ್ವಂತ.
ಹಾಂ. ನೀವು ಇಷ್ಟೇ ಜನ ಹಾಕಿ ಮಾಡ್ಕೊ ಅಥವಾ ಇನ್ನು ಉಳಿದ ಮಂದಿ ಅದಾರ?
ಇನ್ನೂ ಅದಾರ, ಇನ್ನೂ ಅದಾರ.
ಇನ್ನೂ ಅದಾರ ಮಂದಿ.
ಮಂದಿ ಜನ ಆದ್ರಿ ಅವ್ರು.
50 ಮಂದಿ, 50-60 ಮಂದಿ ಅದಾರ.
ಅದಾರಿ, ಇನ್ನ ಅದಾರಿ.
ಹಾಂ.
50-60 ಜನ.
ಹಾಂ, ಎಷ್ಟು ಮಂದಿ ಕೂಡಿ ಪಟ್ಟಿ ಹಾಕಿ ಮಾಡ್ಯಾರ ನೀವು? ಹ್ಞೂ. ಪಂಚಾಯತಿಲಿಂದ ಯಾವುದೇ ಸಹಾಯಧನ ಇಲ್ಲ?
ಯಾವುದೇ ಅನುದಾನ ಬಂದಿಲ್ಲ ಊರಾಗ.
ಹ್ಞೂ.
ಸರಿಯಾಗಿ ಕುಡಿಯುವಂಥ ನೀರಿಲ್ಲ, ಏನಿಲ್ಲ ಊರೊಳಗೆ.
ಹ್ಞೂ.
ಕುಡಿ ನೀರು ತರ್ಬೇಕಾದ್ರೆ 1 ಕಿಲೋಮೀಟ್ರ್ 2 ಕಿಲೋಮೀಟ್ರ್ ಹೋಗ್ಬೇಕು.
ನಿಮ್ಮ ಪಂಚಾಯತಿ ಯಾವುದು?
ನಮ್ಮ ಪಂಚಾಯತಿ ಬ್ಯಾಕ್ವರ್ಡ್.
ನಿಮ್ಮ ಹೆಸರು ಏನು?
ನಮ್ಮ ಹೆಸರು ಬಸವರಾಜ್ ಮಾದರ್.
ನಿಮ್ಮ ಹೆಸರು ಮತ್ತೆ?
ಮರಿಯಪ್ಪ.
ಹ್ಞೂ, ನೀವು?
ಸಂಗಣ್ಣ ಚ ದಿಂಡವಾರ.
ಸುಮಾರು ನೀವು ಎಷ್ಟು ಕಿಲೋಮೀಟ್ರ್ ಮಾಡ್ರಿ ನೀವು ರಸ್ತೆ? 2 ಕಿಲೋಮೀಟ್ರ್ ತನಕ ನೀವೇ ಸ್ವಂತ ಮಾಡಿಸಿರ? ಮೊದಲೆಲ್ಲ ಮಳೆ ಬಂದ್ರೆ ಇಲ್ಲೆಲ್ಲ ನೀರು ಅದು ನಿಲ್ತಿದ್ವು.